ನಮಸ್ಕಾರ ಎಲ್ಲರಿಗೂ. ಇದು ನಮ್ಮ ಗೋವಾದ ಸೆಕೆಂಡ್ ಡೇ ಮತ್ತು ಥರ್ಡ್ ಡೇ ಡೇದ ವ್ಲಾಗ್ ಆಗಿರುತ್ತೆ. ಸೊ ನಾವಿಲ್ಲಿ ಸೆಕೆಂಡ್ ಡೇಯಲ್ಲಿ ಬಾಗಾ ಬೀಚು, ಅಂಜುನಾ ಬೀಚು ಮತ್ತು ವಾಗ್ಟರ್ ಬೀಚು ಮತ್ತು ನೋಡಿದ್ವಿ. ಥರ್ಡ್ ಡೇಯಲ್ಲಿ ಕಾಮಾಕ್ಷಿ ಟೆಂಪಲ್ಲು. ನಾವು ಯಾವುದೇ ಒಂದು ಟೂರಿಸ್ಟ್ ಪ್ಲೇಸಿಗೆ ಹೋದರೂ ಒಂದು ಟೆಂಪಲ್ is must ಅನ್ನೋ ರೀತಿ ಒಂದು ನೋಡ್ತೀವಿ. ಇದು ಬಾಗಾ ಬೀಚು, ಬಾಗಾ ಬೀ ಬೀಚ್ ವ್ಯೂಸ್ ಇವೆಲ್ಲ. ಇದು ತುಂಬ ಚೆನ್ನಾಗಿರೋ ಒಂದು ಫೇಮಸ್ ಬೀಚಿನ ಗೋವಾ ಅಂತ ಹೇಳ್ಬೋದು. ಅಂದರೆ ಅಲೆಗಳ ಅಬ್ಬರ ಅಷ್ಟಿರಲ್ಲ, ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿದೆ. ಬೆಳಗಿನ ಜಾವ ನಾವು ಹೋಗಿ, ಬೆಳಗಿನ ಜಾವನಕ್ಕಿಂತ ಒಂದು ಏಯ್ಟ್ ಓ ಕ್ಲಾಕ್ ನಾವು ಹೋಗಿದ್ದು. ಏಯ್ಟ್ ಓ ಕ್ಲಾಕಿಂದ ಟೆನ್ ಟೆನ್ ಥರ್ಟಿವರೆಗೂ ನಾವು ಅಲ್ಲಿ ಟೈಮ್ಸ್ನ ಸ್ಪೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ. ಮಕ್ಕಳು ಆಡೋದಕ್ಕೆ, ದೊಡ್ಡೋರು ಆಟ ಆಡೋದಕ್ಕೆ ಒಳ್ಳೆ ಕಾಮ್ ವಾಟರ್ ಬರುತ್ತೆ. ಇಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ಬೋದು. ಆದರೆ ನಾವು ಸ್ವಲ್ಪ ಮಕ್ಕಳಿದ್ದಾರೆ ಅನ್ನೋ ಭಯಕ್ಕೆ ಹಾಗೆ ದಡದಲ್ಲಿ ನಿಂತ್ಕೊಂಡು ಹೀಗೆ ನಮಗಿಷ್ಟವಾದ ಫೋಟೋಗಳನ್ನ ತಕ್ಕೊಂಡು ನೋಡಿ ಬಂದಿದ್ದಾಯಿತು. ನಮ್ಮ ಮನೆಯವರು, ನಮ್ಮ ಮನೆ, ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಒಳಗಡೆ ಹೋಗಿ ತುಂಬ ಎಂಜಾಯ್ ಮಾಡಿಕೊಂಡು ಬಾಗಾ ಬೀಚಲ್ಲಿ ಆಟ ಆಡ್ತಾಯಿದ್ರು. ಇಲ್ಲಿ ವೇವ್ಸ್ ಅಂದರೆ ಅಲೆಗಳು ಅಬ್ಬರ ಕಡಿಮೆ ಇರೋದ್ರಿಂದ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿದೆ. ಮಕ್ಕಳಿಗೂ ಒಂದು ಸೇಫೆಸ್ಟ್ ಬೀಚ್ ಅಂತಲೇ ಹೇಳ್ಬೋದು. ಅಲ್ಲಿಂದ ನಾನು ನನ್ನ ಮಗ ಹೀಗೆ ರೆಸ್ಟ್ ಮಾಡೋದಕ್ಕೆ ಒಳ್ಳೆ ಟೈಮ್ ಇತ್ತು. ಬೀಚ್ ವ್ಯೂನ ನೋಡೋದಕ್ಕೆ ಹಾಗೆ ಕುತ್ಕೊಂಡು ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಅಂತ ಹೇಳಿ ಈ ಥರ ಚೇರ್ಸ್ಗಳಿರುತ್ತೆ. ಸೊ ಅದು ಪರ್ ಹೆಡ್ಡು ಪರ್ ಅವರ್ ಇಷ್ಟು ಅಂತ ಇರುತ್ತೆ. ಒಂದು ಚೇರಿಗೆ ಇಷ್ಟು, ಮತ್ತು ಒಬ್ಬರು ಕುತ್ಕೊಳಕ್ಕೆ ಅಂತ ಜಾಗ ಇರುತ್ತೆ. ಸೊ ನಾವು ನನ್ನ ಮಗ ಕೂತು ಇಲ್ಲಿ ಆಟ ಆಡ್ತಿದ್ವಿ, ಅವರೆಲ್ಲ ಹೋದರು. ಇದು ಅಂಜುನಾ ಬೀಚ್, ನಮಗೆ ಅಂಜಿಕೆ ಹುಟ್ಟಿಸಿದಂಥ ಬೀಚ್ ಇದು. ಆದರೆ ತುಂಬ ಅಲೆಗಳ ಅಬ್ಬರ ಜಾಸ್ತಿ ಇರೋದ್ರಿಂದ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಮಕ್ಕಳನ್ನ ಕಟ್ಕೊಂಡು ಹೋಗಿ ಆಟ ಆಡೋದು ತುಂಬಾ ಸೇಫ್ ಅಂತ ಅನಿಸೋದೇ ಇಲ್ಲ, ಅನ್ಸೇಫ್ ಜಾಗ. ಇದು ವಿಕ್ಟೋರಿಯಾ ಬೀಚು, ಇದು ಸಾರಿ ಸಾರಿ ವಾಗ್ಟರ್ ಬೀಚು. ಇದು ತುಂಬ ಚೆನ್ನಾಗಿರೋ ಬೀಚು. ಇಲ್ಲಿ ಸನ್ಸೆಟ್ಗೆ ಫೇಮಸ್ ಆಗಿರೋ ಬೀಚ್ ಅಂತ ಇದು ವಾಗ್ಟರ್ ಬೀಚು. ಇಲ್ಲಿ ತುಂಬ ಪೀಸ್ಫುಲ್ ಆಗಿದ್ದಂಥ ವಾತಾವರಣ ಇತ್ತು. ನಾವು ಆ್ಯಕ್ಚುಲಿ ಅಂದರೆ ಮಧ್ಯಾಹ್ನ ಹೋಗಿದ್ದು. ತುಂಬ ಪೀಸ್ಫುಲ್ ಅಂತಂದರೆ ಯಾರೂ ಜನನೂ ಇರಲಿಲ್ಲ, ಏನೂ ಇಲ್ಲ. ಅಲೆಗಳ ಅಬ್ಬರನೂ ಕಡಿಮೆ ಇತ್ತು. ಮಕ್ಕಳಾಗಲಿ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡೋಕ್ಕೆ, ಆಮೇಲೆ ಸ್ವಚ್ಛವಾಗಿತ್ತು ಬೀಚು, ಯಾವುದೇ ರೀತಿ ಕಲ್ಮಶವಾಗಿರಲಿಲ್ಲ. ತುಂಬ ಚೆನ್ನಾಗಿರೋದ್ರಿಂದ ಇಲ್ಲಿ ಜಾಸ್ತಿ ಹೊತ್ತು ನಾವು ಸ್ಪೆಂಡ್ ಮಾಡಿದ್ದು ಟೈಮ್ನ. ಹೀಗೆ ಆಟ ಆಡಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸೊ ಈ ಬೀಚಲ್ಲಿ ಅದು ಸನ್ಸೆಟ್ಗೆ ತುಂಬ ಚೆನ್ನಾಗಿರೋ ಬೀಚ್ ಅಂತೆ. ನಾವು ಏನೂ ಐಡಿಯಾ ಇರಲಿಲ್ಲ ಯಾವುದ್ರ ಬಗ್ಗೆನೂ, ಸುಮ್ಮನೆ ಹೋದ್ವಿ, ನೋಡ್ಕೊಂಡ್ವಿ, ಬಂದ್ವಿ ಅಷ್ಟೇ. ಫೋಟೋಶೂಟ್ಗೆಲ್ಲ ಮತ್ತು ಎಂಜಾಯ್ ಮಾಡೋಕ್ಕೆಲ್ಲ ತುಂಬ ಪೀಸ್ಫುಲ್ಲಾಗಿರೋ ಬೀಚು, ಜನನೂ ಜಾಸ್ತಿ ಇರೋದಿಲ್ಲ. ನನಗೆ ಇಷ್ಟವಾಗಿರೋ ಬೀಚು. ನನ್ನ ಮಗಳು ಹೀಗೆ ಎಲ್ಲೋದರೂ ಮರಳಾಡ, ನನ್ನ ಮಕ್ಕಳಂತಲ್ಲ ಎಲ್ಲ ಮಕ್ಕಳು ಮರಳಾಡ್ತಾರೆ. ಸೊ ಈ ಬೀಚಲ್ಲಿ ನಾನು ಮತ್ತು ನನ್ನ ಮಗಳು ಒಂದು ಗುಬ್ಬಿ ಗುಡ್ಡನ ಮಾಡೋಣ ಅಂದ್ಕೊಂಡ್ವಿ. ನಾ ಎಲ್ಲೇ ಹೋದ್ರೂ ನನ್ನ ಫೇವ್ರೇಟ್ ಇದು. ನನ್ನ ಮಗಳಿಗೆ ಇದೇ ರೀತಿ ಕಲಿಸ್ಬೇಕು ಅನ್ನೋದು ನನ್ನ ಆಸೆ. ಸೊ ನನ್ನ ಮಗಳು ಅಷ್ಟೇ ತುಂಬ ಚೆನ್ನಾಗಿ ಬೀಚ್ ಬೀಚ್ ಆಗಲಿ ಅಥವಾ ಎಲ್ಲಾರು ಹೊರಗಡೆ ಹೋದರೆ ತುಂಬ ಎಂಜಾಯ್ ಮಾಡ್ತಾಳೆ. ಅವಳಿಗೆ ಎಂಜಾಯ್ ಮಾಡೋದಂದರೆ ತುಂಬ ಇಷ್ಟ. ಹೀಗೆ ಮಣ್ಣು ಮರಳು ತುಂಬುವಾಗ ನೋಡು ಆ ಥರ ಅಲ್ಲ ಈ ಥರ ಮಾಡು ಅಂತ ಹೇಳಿ ನಾನೊಂದು ಗುಬ್ಬಿ ಗೂಡನ್ನು ಮಾಡೋದನ್ನ ಅವಳಿಗೆ ಕಲಿಸ್ತಾ ಇದ್ದೀನಿ. ನೋಡಿ, ನನಗೆ ತುಂಬ ಇಷ್ಟವಾಗಿರೋ ಒಂದು ಆಟ ಬೀಚಲ್ಲಿ ಯಾವಾಗಲಿಂದನೂ ನಾನು ತುಂಬಾ ಇಷ್ಟಪಟ್ಟು ಆಡೋದಿದು. ನನ್ನ ಬಾಲ್ಯದ ಒಂದು ನೆನಪು ಮತ್ತೆ ಮರುಕಳಿಸೋದು ಈ ಆಟದಿಂದ. ನೋಡಿ, ಚೆನ್ನಾಗಿ ಮಾಡಿದೆ. ಸೊ ಅವಳು ತುಂಬಾ ಖುಷಿಪಟ್ಟಳು ನನ್ನ ಮಗಳು, ಓ ಈ ಥರನೂ ಮಾಡ್ಬೋದಾ ಅದರಲ್ಲಿ ಅಂತ ಹೇಳಿ. ಅಲ್ಲಿಂದ ನಾವು ಹಾಗೆ ಎಂಜಾಯ್ ಮಾಡಿ, ನನ್ನ ಮಗಳು ಡ್ಯಾನ್ಸ್ ಮಾಡು ಅಂದರೆ ಈ ಥರ ಕುಣಿತಾ ಇದ್ಲು ಅಲ್ಲಿಂದ ಎಂಜಾಯ್ ಮಾಡ್ತಾ. ನಾವು ಆಲ್ಮೋಸ್ಟ್ ಊಟದ ಟೈಮ್ ಆಗಿತ್ತು. ಸೊ ಆ ಬೀಚನ್ನ ಬಿಟ್ಬಿಟ್ಟು ನೆಕ್ಸ್ಟು ಸಾಯಂಕಾಲ ಹೋದ್ವಿ. ಅಲ್ಲಿಂದ ಇದು ನೆಕ್ಸ್ಟ್ ಡೇದು ನೆಕ್ಸ್ಟ್ ಡೇ ನಾವು ರೂಮ್ನ ಚೆಕ್ಔಟ್ ಮಾಡಿಬಿಟ್ಟು ಗೋವಾಕ್ಕೆ ಬಾಯ್ ಹೇಳ್ತಾ ಇವತ್ತೇ ಲಾಸ್ಟ್ ಡೇ ನಮ್ಮದು ಅಂತ ಹೇಳಿ ನಾವು ಅಲ್ಲಿಂದ ಕಾಮಾಕ್ಷಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಇದು ಪಣಜಿ, ಆ್ಯಕ್ಚುಲಿ ಅಂದರೆ ಪಣಜಿ ಇದು ಬಸ್ ಸ್ಟ್ಯಾಂಡು. ಪಣಜಿಯಲ್ಲಿ ಇಲ್ಲಿ ಲಾಕರ್ ಸಿಸ್ಟಮ್ ಇದೆ. ಇಲ್ಲಿ ಆ್ಯಕ್ಚು ಬಸ್ ಸ್ಟೇಷನಲ್ಲಿ ಎಲ್ಲ ಬಸ್ ಸ್ಟೇಷನಲ್ಲಿ ಇರುತ್ತೆ ಲಗೇಜ್ ಲಾಕರ್ ಸಿಸ್ಟಮು. ಹಂಗಾಗಿ ನಾವು ಇಲ್ಲಿಂದ ಇದು ಕಾಮಾಕ್ಷಿ ಟೆಂಪಲ್ಲು, ಇದು ಶಿರೋಡಲ್ಲಿದೆ. ಸಿಕ್ಸ್ ಸೆಂಚುರಿ ಆರನೇ ಶತಮಾನದಲ್ಲಿ ಪಲ್ಲವರು ಇದನ್ನು ನಿರ್ಮಾಣ ಮಾಡ್ತಾರೆ ಅಂತ ಹೇಳಲಾಗಿದೆ. ಹಾಗೆ ಮುಂದೆ ಪಲ್ಲವರಿಂದ ವಿಜಯನಗರ ಸಾಮ್ರಾಜ್ಯದವರೆಗೂ ಇದನ್ನು ವಿಸ್ತರಣೆ ಮಾಡಿ ಇದನ್ನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಇದು ಒಂದು ಶಕ್ತಿಶಾಲಿ ದೇವಸ್ಥಾನ. ಇಲ್ಲಿ ಅಮಾವಾಸ್ಯೆ ಪೂಜೆಗಳೆಲ್ಲ ತುಂಬಾ ಫೇಮಸ್ ಅಂತೆ. ನಾವು ಹೋದಾಗ ಅಷ್ಟೊಂದೇನು ರಶ್ ಇರಲಿಲ್ಲ. ಸೊ ತುಂಬ ಹೋಗಿ ತುಂಬ ಕಾಮಾಗಿ ಪೀಸ್ಫುಲ್ಲಾಗಿ ದರ್ಶನ ಮಾಡ್ಕೊಂಬಂದ್ವಿ. ಆದರೆ ಏನು ಒಂದು ನೋವಿನ ಸಂಗತಿ ಅಂದ್ರೆ ಈ ದೇವಸ್ಥಾನಕ್ಕೆ ಹೋಗೋಕ್ಕೆ ಇಡೀ ದಿನನೆಲ್ಲ ವೇಸ್ಟ್ ಮಾಡಿದ್ದಾಯಿತು. ಅಂದರೆ ಪಣಜಿಯಿಂದ ಇದು ಅರೌಂಡು ಫಿಫ್ಟಿ ಕಿಲೋಮೀಟರ್ ಇದೆ. ಆ ಫಿಫ್ಟಿ ಕಿಲೋಮೀಟರ್ ಹೋಗೋದಕ್ಕೆ ನಾವು ಹತ್ತತ್ರ ಮೂರಿಂದ ನಾಲ್ಕು ತಾಸು ನಾಲ್ಕು ತಾಸು ತೊಗೊಂಡಿದ್ದೀವಿ. ಹೋಗೋಕ್ಕೆ ಎರಡು ಅವರು, ಬರೋಕ್ಕೆ ಎರಡು ಅವರು. ಅಲ್ಲಿಂದ ಶಿರೋಡ್ ಅಂದರೆ ಟೂ ಬಸ್ನ ಚೇಂಜ್ ಮಾಡಿಬಿಟ್ಟು ನಾವು ಮುಂದೆ ಹೋಗಿದ್ದಾಯಿತು. ಇದೆಲ್ಲ ಓಲ್ಡ್ ಗೋವಾಗಳು. ಮತ್ತು ನಾವು ಆ ಕಡೆಯಿಂದ ಬರ್ತಾ ಇದು ಓಲ್ಡ್ ಗೋವಾಗಳು. ಅಲ್ಲೊಂದು ಚರ್ಚ್ ಇತ್ತು, ಬಟ್ ಚರ್ಚ್ನ ನೋಡೋ ಅಷ್ಟು ಟೈಮು ನಮಗಿರಲಿಲ್ಲ. ಯಾಕೆಂದರೆ ನಮ್ಮದು ಫೈವ್ ತರ್ಟಿಗೆ ಬಸ್ ಇತ್ತು. ಹಾಗಾಗಿ ಆ ಚರ್ಚ್ನ ನಾವು ನೋಡಲಿಲ್ಲ, ಹಾಗೆ ಬಂದ್ವಿ. ಈ ಗೋವಾದಿಂದ ನಾವು ಕಲ್ತ್ಕೊಂಡಿರೋ ಪಾಠ ಏನು ಅಂತಂದರೆ, ಎಂಜಾಯ್ ಮಾಡೋಕ್ಕೆ ಹೋಗಬೇಕು ಅಂತ ಅಂದರೆ ಫಸ್ಟು ಬಿಫೋರ್ ಒಂದು ಸ್ವಲ್ಪ ಪ್ಲ್ಯಾನ್ಗಳನ್ನ ಮಾಡ್ಕೋಬೇಕು. ಅಲ್ಲೆಲ್ಲಿ ಏನೇನಿದೆ ಏನು ಅಂತ ನಾವು ಸ್ವಲ್ಪ ಪ್ಲ್ಯಾನ್ ಇರಲಿಲ್ಲ. ಹಾಗೆ ಅಲ್ಲಿ ನಾವು ಫಸ್ಟ್ ಡೇ ಕಾರ್ನ ಬುಕ್ ಮಾಡ್ಕೊಂಡ್ವಿ. ಅದನ್ನು ಯುಟಿಲೈಸೇಷನ್ನ ಚೆನ್ನಾಗಿ ತೊಗೊಳ್ಳಿಲ್ಲ. ಅಂದರೆ ಕಾರ್ನ ಹತ್ತತ್ರ ಹತ್ತೂವರೆ ಹನ್ನೆರಡು ಗಂಟೆಗೆ ನಾವು ಬುಕ್ ಮಾಡ್ಕೊಂಡಿದ್ದು ಮತ್ತು ತ್ರೀ ಓ ಕ್ಲಾಕ್ ಅವನ್ನ ಬಿಟ್ಬಿಟ್ವಿ.
ಚೆನ್ನಾಗಿ ಸ್ಪೆಂಡ್ ಮಾಡಲಿಲ್ಲ, ಸುಮ್ಮನೆ ಟೈಮ್ ದುಡ್ಡು ವೇಸ್ಟು ಅದರಿಂದ. ಸೆಕೆಂಡ್ ಡೇ ನಾವು ತೊಗೊಂಡಿದ್ದು ಟೂ ವೀಲರು, ಅದರಲ್ಲೂ ಅಷ್ಟೇ ಪೆಟ್ರೋಲ್ನ ನೋಡಿಸ್ಕೊಂಡು ಹಾಕ್ಬೇಕಾಗಿತ್ತು. ಇಲ್ಲ ಆ ಕಡೆ ಹೋಗೋಣ ಈ ಕಡೆ ಹೋಗೋಣ ಅಂತ ಬೆಳಗಿನ ಜೋಶಲ್ಲಿ ಪೆಟ್ರೋಲ್ಗಳನ್ನ ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ವಿ. ಅಲ್ಲೂ ಅಷ್ಟೇ ತುಂಬ ದುಡ್ಡು ವೇಸ್ಟ್ ಆಯಿತು, ಮನಿ ವೇಸ್ಟ್ ಆಯಿತು. ಹಾಗೆ ಇದು ಅಂಜುನಾ ಬೀ ಅಂಜುನಾ ಬೀಚ್ ಇದೆಯಲ್ಲ, ಅಲ್ಲಿ ನಮಗೆ ಒಬ್ಬರು ರಾಂಗ್ ಗೈಡೆನ್ಸ್ ಕೊಟ್ಟರು. ಸೊ ಕನ್ನಡದವ್ರು ನಾವು, ಬನ್ನಿ ನಾವು ತೊಗೊಂಡು ಹೋಗ್ತೀವಿ ಅಂತ ಹೇಳಿ ಹತ್ತತ್ರ ನಮಗೆ ಫೇರಲ್ಲ ಅಂದರೆ ಬೋಟಿಂಗ್ ಫೇರಲ್ಲೂ ಮತ್ತು ಅಲ್ಲಿ ಏನು ಡೇಂಜರಸ್ ಇದೆ ಅದನ್ನು ನಮಗೆ ತಿಳಿಸ್ಕೊಡ್ಲಿಲ್ಲ ಅವರು. ಇಲ್ಲ ಏನೂ ಆಗಲ್ಲ, ಮಕ್ಕಳನ್ನ ಕರ್ಕೊಂಡು ಆರಾಮಾಗಿ ಹೋಗ್ತಾರೆ, ಹೋಗಿ ಹೋಗಿ ಅಂತಂದರು. ಆದರೆ ಅಂಜುನಾ ಬೀಚಲ್ಲಿ ನಮಗೊಂದು ಕಹಿ ಘಟನೆ ಆಗೋಯಿತು. ಅಂದರೆ ಅಲ್ಲಿ ಅಲೆಗಳ ಅಬ್ಬರ ಜಾಸ್ತಿ ಇರೋದ್ರಿಂದ ಈ ದೊಡ್ಡ ಅಲೆಗಳು ಬಂದಾಗ ಬೋಟ್ ಮೇಲೆ ನೀರು ಬರುತ್ತೆ. ಹಾಗೆ ನಾವು ಎಲ್ಲ ಒಂದು ರೌಂಡ್ ಬೋಟಿಗೆ ಹೋಗಿ ಬಂದ್ವಿ. ಅಲ್ಲಿ ಅಷ್ಟೇ ತುಂಬ ನೀರನ್ನು ಹೊಡೆತ, ಅಂದರೆ ನಾವು ಬೋಟಲ್ಲಿ ಹೋಗ್ತಿರುವಾಗ ನೀರು ಚೆನ್ನಾಗಿ ಮುಖಕ್ಕೆಲ್ಲ ಬರ್ತಾಯಿತ್ತು. ಮಕ್ಕಳನ್ನ ಕರ್ಕೊಂಡು ಹೋಗೋದು ಅಷ್ಟು ಸೇಫ್ ಅಲ್ಲ ನನ್ನ ಅಭಿಪ್ರಾಯದ ಪ್ರಕಾರ. ಅಂಜುನಾ ಈಸ್ ಮಕ್ಕಳಿಗೇನಷ್ಟು ಬೆಸ್ಟು ಬೀಚ್ ಅಂತ ನಂಗೆ ಅನ್ನಿಸ್ಲಿಲ್ಲ. ಅಲ್ಲಿ ಸ್ವಲ್ಪ ಡೇಂಜರಸ್ಸೇ, ಅಂದರೆ ಅಬೋವ್ ಫೈವ್ ಇಯರ್ಸ್ ಒಳಗಡೆ ಸೇಫ್ಟಿ ಜಾಕೆಟ್ ಇರಲ್ಲ. ಆ ರೀತಿ ಕರ್ಕೊಂಡು ಹೋದಾಗ ತುಂಬ, ನನ್ನ ಮಗಳಂತೂ ಇವತ್ತಿಗೂ ಬೀಚ್ ಅಂದರೆ ತುಂಬ ಖುಷಿ ಪಡೋಳು. ಆ ಘಟನೆಯಿಂದ ಬೀಚ್ ಅಂದರೆ ತುಂಬಾ ಭಯ ಪಡ್ತಾಳೆ. ಹಾಗಾಗೋಯ್ತು. ಅದು ಅಲೆಗಳು ನೀರೆಲ್ಲ ನಮ್ಮ ಮೈ ಮೇಲೆ ಬಂದು ಸ್ವಲ್ಪ ಉಸಿರು ಕಟ್ದಂಗೆ ಆಗೋಯ್ತು ನಮಗೆ, ಮಕ್ಕಳಿಗೆ ಹೇಗಾಗಬೇಡ ಹೇಳಿ. ಹಾಗಾಗಿ ಸ್ವಲ್ಪ ಬೀಚಲ್ಲಿ ನೋಡಿಕೊಂಡು ಅಲ್ಲಿ ಸೇಫಾ ಅನ್ಸೇಫಾ ಸ್ವಲ್ಪ ನೋಡ್ಕೊಂಬಿಟ್ಟು ಹೊರಗೆ ಹೋಗೋದು ತುಂಬ ಉತ್ತಮ. ಹಾಗೆ ನಮ್ಮೂರು ಅಂತ ಎಲ್ಲ ಟೂರಿಸಮ್ ಪ್ಲೇಸಲ್ಲೂ ಇರ್ತಾರೆ, ನಮ್ಮ ಕರ್ನಾಟಕದವರು ಹಾಗೆ ಹೀಗೆ ಅಂತ ಹೇಳ್ತಾ ಅವನ್ನೆಲ್ಲ ನಂಬಿ ದಯವಿಟ್ಟು ಮೋಸ ಹೋಗಬೇಡಿ. ನೆಕ್ಸ್ಟು ನಾವು ಕಾರ್ ಮಾಡಿದಾಗೂ ಅಷ್ಟೇ, ಅವರು ಅಷ್ಟೇ ಕನ್ನಡದವರು ಅಂದರು, ಜಸ್ಟ್ ಒಂದು ಬೀಚಿಗೂ ಬಿಡಲಿಲ್ಲ ಅವರು. ನಾವು ನೀಟಾಗಿ ನೋಡೋಕ್ಕೂ ಆಗಲಿಲ್ಲ, ಅವತ್ತು ತುಂಬ ಸುಸ್ತಾಗಿರೋದ್ರಿಂದ ನೋಡೋಕ್ಕಾಗಲಿಲ್ಲ. ಇದೆಲ್ಲ ಪಣಜಿ ವ್ಯೂಸು, ಅಲ್ಲಿ ಬ್ಯಾಕ್ ವಾಟರ್ ಮತ್ತು ಸಮುದ್ರ, ಅಲ್ಲಿ ರೋಡ್ ವೇಸು ಇದೆಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಫೆಸಿಲಿಟೀಸ್ ಎಲ್ಲ. ಅಲ್ಲಿಂದ ನಾವು ಟಿಫನ್ ಮಾಡಿಸ್ಕೊಂಡಂದರೆ ಬೆಳಗಿಂದ ಏನೂ ಊಟ ಮಾಡಿರಲಿಲ್ಲ, ಬೆಳಗ್ಗೆ ತಿಂಡಿ ತಿಂದಿದ್ದಷ್ಟೇ. ಊಟ ಮುಗಿಸ್ಕೊಂಡು ಫೈವ್ ತರ್ಟಿಗೆ ನಮ್ಮ ಬಸ್ ಇತ್ತು, ಬಸ್ ಹತ್ತಿ ಮತ್ತೆ ನಾವು ನಮ್ಮ ಡೆಸ್ಟಿನೇಷನ್ಗೆ ಹೊರಟ್ವಿ. ಪಣಜಿನ ಬಿಟ್ಟಾಗ ಹತ್ತತ್ರ ಐದೂವರೆ ಆಗಿತ್ತು. ನೋಡಿ ಈ ರೀತಿ ಇದೆ, ಅಲ್ಲೂ ರೂಪ್ ವೇಗಳು, ರೂಪ್ ಬ್ರಿಡ್ಜ್ಗಳು ಎಲ್ಲ ಇವೆ. ಸೂರ್ಯನೂ ಹೊರಡ್ತಾ ಇದ್ದ. ನಾವು ಗೋವಾನ ಬಿಟ್ಬಿಟ್ಟು ನೆಕ್ಸ್ಟು ನಮ್ಮ ಪಯಣ ನಮ್ಮ ಡೆಸ್ಟಿನೇಷನ್ ಕಡೆಗೆ ಸಾಗಿತ್ತು. ಹೀಗಿತ್ತು ನಮ್ಮ ಗೋವಾದ ಕತೆಗಳು. ನೆಕ್ಸ್ಟ್ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಯಾವ ಸ್ಟೇಟಿಗೆ ಹೋದ್ವಿ, ಎಲ್ಲೋದ್ವಿ ಅಂತ ತಿಳ್ಸೋಕೆ ಬರ್ತಾಯಿದ್ದೀನಿ. ಅಲ್ಲಿವರೆಗೂ ಬಾಯ್, ಸಿ you.